ನಾವು ಪ್ರತಿದಿನ ತಿನ್ನುವ ಆಹಾರವೇ ನಮ್ಮ ದೇಹದ ಆರೋಗ್ಯವನ್ನಷ್ಟೇ ಅಲ್ಲ, ಮನಸ್ಸಿನ ಸ್ಥಿತಿಯನ್ನು ನಿರ್ಧರಿಸುತ್ತೆ. ಹಿರಿಯರು ಹೇಳಿದ ಕೆಲವು ಆಹಾರ ನಿಯಮಗಳು ಇಂದು ವಿಜ್ಞಾನವೂ ಒಪ್ಪಿಕೊಳ್ಳುತ್ತೆ. ಸರಿಯಾದ ಆಹಾರ ಸರಿಯಾದ ಸಮಯದಲ್ಲಿ ಸೇವಿಸಿದರೆ ಅನೇಕ ರೋಗಗಳು ದೂರವಾಗುತ್ತವೆ. ಈ ಸರಳ ಆಹಾರ ಸಲಹೆಗಳು ಕೇವಲ ಸಂಪ್ರದಾಯ ಅಷ್ಟೇ ಅಲ್ಲ, ಅನುಭವದ ಒಂದು ಒಳ್ಳೆಯ ಫಲ. ಹೀಗಾಗಿ ಈ ನಿತ್ಯ ಆಹಾರ ನಿಯಮವನ್ನು ಗಮನದಿಂದ ಕೇಳಿ. 1. ತುಳಸಿ ಎಲೆಯೊಂದಿಗೆ ಹಾಲನ್ನು ಸೇರಿಸಿ ಸೇವಿಸಬಾರದು. ಇದು ವಿರುದ್ಧ ಆಹಾರ. ಹಾಗೆ 2, ಮೀನು ಮಾಂಸದೊಂದಿಗೆ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ಸೇರಿಸಿ ತಿನ್ನಬಾರದು. ಮೀನು ಮಾಂಸ ತಿಂದ ಸ್ವಲ್ಪ ಸಮಯದ ಬಳಿಕವೇ ಯಾವುದಾದ್ರೂ ಹಾಲಿನ ಉತ್ಪನ್ನಗಳು ಅಂದರೆ ಡೈರಿ ಪ್ರಾಡಕ್ಟ್ಸ್ನ ನಾವು ಸೇವಿಸಬಾರ್ದು. ಹಾಗೆ ಹಾಲನ್ನು ಸಹ, ಹಾಲು, ಕಾಫಿ, ಟೀ ಅದನ್ನು ಸೇವಿಸಬಾರ್ದು. ಇದು ಸಹ ವಿರುದ್ಧ ಆಹಾರ. 3, ಸಿಹಿ ಆಹಾರದೊಂದಿಗೆ ಮೂಲಂಗಿ ಅಥವಾ ಮೆಂತೆ ಸೊಪ್ಪನ್ನು ಸೇವಿಸಬಾರ್ದು. ಯಾವುದೇ ಥರ ಸ್ವೀಟ್ಸ್ ಆಗಿರ್ಬೋದು, ಅದು ಯಾವುದೇ ಥರದ ಸಿಹಿ ಆಹಾರದೊಂದಿಗೆ ಮೂಲಂಗಿ ಮತ್ತು ಮೆಂತೆ ಸೊಪ್ಪು ವಿರುದ್ಧ ಆಹಾರ. 4, ಹಸಿ ತರಕಾರಿಯೊಂದಿಗೆ ಸಿಹಿ ಪದಾರ್ಥ ಸೇವಿಸಬಾರ್ದು. 5, ನೇರಳೆ ಹಣ್ಣು ತಿಂದಾಗ ಮೊಸರು ಅಥವಾ ಮಜ್ಜಿಗೆ ಸೇವಿಸಬಾರ್ದು. ಇದು ಸಹ ನಿಷಿದ್ಧ ಆಹಾರ. ಅಂದರೆ ನೇರಳೆ ಹಣ್ಣನ್ನು ತಿಂದ ಸ್ವಲ್ಪ ಸಮಯದ ಬಳಿಕವೇ ಅಥವಾ ತಿಂದ ತಕ್ಷಣವೇ ನೀರಿನ ಬದಲಾಗಿ ಮಜ್ಜಿಗೆ ಕುಡಿಯೋದು ಈ ರೀತಿ ಮಾಡಬಾರ್ದು. 6, ಇದು ತುಂಬಾ ದೊಡ್ಡ ನಿಷಿದ್ಧ ಆಹಾರ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಹಾಲಿನ ಜೊತೆಗೆ ಉಪ್ಪು ಸೇವಿಸಬಾರ್ದು. ಜೊತೆಗೆ ಅಂತಲೇ ಅಲ್ಲ, ಹಾಲನ್ನ ಕುಡಿದು ಅಥವಾ ಕಾಫಿ ಟೀನ ಕುಡಿದು ತಕ್ಷಣವೇ ಕೆಲವರು ಏನಾದ್ರು ತಿನ್ನೋದು ಅಥವಾ ಊಟ ತಿಂಡಿ ಆದ ಬಳಿಕವೇ ಕಾಫಿ ಅಥವಾ ಟೀನ ಕುಡಿಯೋದು, ಇದು ಸಹ ಒಳ್ಳೆಯದಲ್ಲ. ಯಾಕೆ ಅಂದರೆ ಆಹಾರದಲ್ಲಿ ಉಪ್ಪಿನ ಅಂಶ ಇದ್ದೇ ಇರುತ್ತೆ, ಉಪ್ಪನ್ನ ಹಾಕೇ ಹಾಕಿರ್ತಾರೆ. ಹಾಗಾಗಿ ಆಹಾರ ತಿಂದ ತಕ್ಷಣವೇ ಅಥವಾ ಒಂದು 5-10 ನಿಮಿಷದ ಬಳಿಕವೇ ಟೀ, ಕಾಫಿ ಅಥವಾ ಹಾಲನ್ನ ಸೇವಿಸಬಾರ್ದು. ಹಾಲು ಮತ್ತು ಉಪ್ಪು ವಿರುದ್ಧ ಆಹಾರ. 7, ಬಿಸಿ ಅಡುಗೆ ಹಾಗೂ ತಂಗಳು ಅಡುಗೆನ ಒಟ್ಟಿಗೆ ಸೇವಿಸಬಾರ್ದು. ನೆನ್ನೆ ಅನ್ನ ಮತ್ತು ಇವತ್ತು ಅನ್ನನ ಎರಡನ್ನೂ ಸೇರಿಸಿ ತಿನ್ನೋದು ಸಹ ಒಳ್ಳೆಯದಲ್ಲ. 8, ಮೊಸರು, ಮಜ್ಜಿಗೆ ಮತ್ತು ಬೆಣ್ಣೆ ಇದನ್ನು ಪಂಚಲೋಹದ ಪಾತ್ರೆಯಲ್ಲಿ ಇಟ್ಟು ಇದನ್ನು ಸೇವಿಸಬಾರ್ದು. ಇದು ಸಹ ವಿರುದ್ಧ ಆಹಾರ ಆಗುತ್ತೆ. 9, ಜೇನುತುಪ್ಪ ಹಾಗೂ ಹಸಿ ತರಕಾರಿನ ಒಮ್ಮೆಲೆ ಎಂದಿಗೂ ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ಇದು ಸಹ ನಿಷಿದ್ಧ ಆಹಾರ ಆಗಿದೆ. 10, ಜೇನುತುಪ್ಪ ಹಾಗೂ ನಾಟಿ ಹಸುವಿನ ತುಪ್ಪನ ಸಮನಾಗಿ ಅದನ್ನು ಒಂದು ಸಮವಾಗಿ ಒಮ್ಮೆಲೆ ಸೇವಿಸಬಾರ್ದು. 11, ಸಿಹಿ ಆಹಾರದೊಂದಿಗೆ ಈರುಳ್ಳಿನ ಸೇವಿಸಬಾರ್ದು. ಇದು ಸಹ ನಿಷಿದ್ಧ ಆಹಾರ ಆಗಿದೆ. 11, ಮೊಸರು ಮಜ್ಜಿಗೆ ಜೊತೆಗೆ ಬಾಳೆಹಣ್ಣನ್ನು ಎಂದಿಗೂ ಸೇವಿಸಬಾರ್ದು. ಮೊಸರಾಗಲಿ ಮಜ್ಜಿಗೆ ಆಗಲಿ ಅದ್ರ ಜೊತೆಗೆ ಬಾಳೆಹಣ್ಣನ್ನು ಸೇರಿಸಬಾರ್ದು.
13, ಹಸಿ ತರಕಾರಿಯೊಂದಿಗೆ ಬೆಣ್ಣೆಯನ್ನು ಸೇರಿಸಿ ತಿನ್ನಬಾರ್ದು. ಅದು ಯಾವುದೇ ತರಕಾರಿ ಆಗಿರಲಿ, ಹಸಿ ತರಕಾರಿನ ಬೆಣ್ಣೆ ಜೊತೆಗೆ ಸೇರಿಸಿ ತಿನ್ನಬಾರ್ದು. ಇದು ಸಹ ನಿಷಿದ್ಧ ಆಹಾರ ಆಗಿರುತ್ತೆ. 14, ಅನ್ನದ ಜೊತೆಗೆ ಯಾವುದೇ ರೀತಿಯಾದ ಹಣ್ಣನ್ನು ಸೇವಿಸಬಾರ್ದು. 15, ಮೂಲಂಗಿ ನುಗ್ಗೆಕಾಯಿಯೊಂದಿಗೆ ಹಾಲನ್ನು ಸೇವಿಸಬಾರ್ದು. ಮೂಲಂಗಿ ಆಗಲಿ ಅಥವಾ ನುಗ್ಗೆಕಾಯಿ ಆಗಲಿ, ಇದರ ಜೊತೆಗೆ ಹಾಲನ್ನು ಸೇವಿಸಬಾರ್ದು ಅಥವಾ ತಿಂದ ಬಳಿಕ ಸ್ವಲ್ಪ ಸಮಯದ ಬಳಿಕವೇ ಹಾಲನ್ನು ಸೇವಿಸಬಾರ್ದು. 16, ಯಾವುದೇ ಹುಳಿ ಪದಾರ್ಥನ ಸೇವಿಸಿದ ನಂತರವೇ ಹಾಲನ್ನು ಸೇವಿಸಬಾರ್ದು. ಹುಳಿ ಪದಾರ್ಥ ಅಂತ ಅಂದರೆ ಹುಣಸೆ ಹಣ್ಣಾಗಲಿ ಅಥವಾ ನಿಂಬೆ ಹಣ್ಣಾಗಲಿ ಅಥವಾ ಕಿತ್ತಳೆ ಹಣ್ಣಾಗಲಿ, ಈ ಥರ ಹುಳಿ ಪದಾರ್ಥನ ಸೇವಿಸಿದ ನಂತರವೇ ಹಾಲನ್ನು ಸೇವಿಸಬಾರ್ದು. ಇದು ಸಹ ಒಳ್ಳೆಯದಲ್ಲ. ಕೊನೆಯದಾಗಿ, ಮಜ್ಜಿಗೆ ಹಾಗೂ ಮೊಸರಿನ ಜೊತೆಗೆ ತುಪ್ಪವನ್ನು ಬೆರೆಸಿ ಅಥವಾ ಸೇರಿಸಿ ತಿನ್ನಬಾರ್ದು. ಇದು ಸಹ ನಿಷಿದ್ಧ ಆಹಾರ ಆಗಿದೆ. ಈ ಆಹಾರ ನಿಯಮಗಳನ್ನು ನಿಧಾನವಾಗಿ ಜೀವನದಲ್ಲಿ ಅಳವಡಿಸಿಕೊಂಡರೆ ಆರೋಗ್ಯ ಸುಧಾರಿಸುತ್ತದೆ. ಔಷಧಕ್ಕಿಂತ ಮೊದಲು ಆಹಾರವೇ ನಮ್ಮ ಮೊದಲ ಚಿಕಿತ್ಸೆ. ಹಿರಿಯರ ಜ್ಞಾನವನ್ನು ಗೌರವಿಸುವುದೇ ನಮ್ಮ ದೇಹಕ್ಕೆ ಕೊಡುವ ಉಡುಗೊರೆ. ಇಂದು ಮಾಡಿದ ಸಣ್ಣ ಬದಲಾವಣೆಗಳು ನಾಳೆ ದೊಡ್ಡ ಲಾಭ ತರುತ್ತದೆ. ಆದ್ದರಿಂದ ಈ ಆಹಾರ ನಿಯಮಗಳನ್ನು ಕಡೆಗಣಿಸದೆ ಪಾಲಿಸಿ ಆರೋಗ್ಯವಾಗಿರಿ. ಧನ್ಯವಾದಗಳು.